ಹಾವೇರಿ ಜಿಲ್ಲಾ ಕರಾಟೆ ಶಿಕ್ಷಕರಿಗೆ ಕರಾಟೆ ತರಬೇತಿ ಗುರುತಿನ ಚೀಟಿ ನೀಡುವ ಹಾಗೂ ಹಾವೇರಿ ಜಿಲ್ಲಾ ಸ್ಪೋರ್ಟ್ಸ್ ಕರಾಟೆ ಸಂಸ್ಥೆಯ ಪದಾಧಿಕಾರಿಗಳ ಆಯ್ಕೆಯ ಕುರಿತು ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಸಮಾರಂಭ. ಹಾವೇರಿ ಜಿಲ್ಲಾ ಪತ್ರಿಕಾ ವರದಿಯವರಿಗೆ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಸಭೆಗೆ ಆಹ್ವಾನಿಸುವ ಕುರಿತಾಗಿ ಹಾವೇರಿ ಜಿಲ್ಲಾ ಸ್ಪೋರ್ಟ್ಸ್ ಕರಾಟೆ ಸಂಸ್ಥೆ ಅವರು ಹಾವೇರಿ ಜಿಲ್ಲೆಯ ಎಲ್ಲಾ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಈ ಒಂದು ಸಮಾರಂಭಕ್ಕೆ ಆಹ್ವಾನ ಕೊಡುತ್ತಾ, ಹಾವೇರಿ ಜಿಲ್ಲಾ ಕರಾಟೆ ಶಿಕ್ಷಕರಿಗೆ ಕರಾಟೆ ತರಬೇತಿ ನೀಡುವ ಗುರುತಿನ ಚೀಟಿ ನೀಡುವ ಹಾಗೂ ಹಾವೇರಿ ಜಿಲ್ಲಾ ಸ್ಪೋರ್ಟ್ಸ್ ಕರಾಟೆ ಸಂಸ್ಥೆಯ ಪದಾಧಿಕಾರಿಗಳನ್ನ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಯ್ಕೆ ಮಾಡಲಾಗುತ್ತದೆ. ಈ ಕಾರಣದಿಂದ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರನ್ನು ಈ ಸಭೆಗೆ ಆಹ್ವಾನಿಸಲಾಯಿತು. ಸ್ವಾಗತ ಬಯಸುವ ಹಾವೇರಿ ಜಿಲ್ಲಾ ಸ್ಪೋರ್ಟ್ಸ್ ಕರಾಟೆ ಸಂಸ್ಥೆಯ ಅಧಿಕಾರಿಗಳು ಅಧ್ಯಕ್ಷರು ನಾರಾಯಣ್ ಕೆ ಪೂಜಾರ್, ಚೇರ್ಮನ್ ದಿಳ್ಳೆಪ್ಪ ವಿ ಅಂಬಿಗೇರ್, ಉಪಾಧ್ಯಕ್ಷರು ಮನೀಷಾ ಎಂ ಕಬ್ಬೂರ್, ಕಾರ್ಯದರ್ಶಿ ಪವನ್ ಕುಮಾರ್ ವಿಜೆ, ಉಪ ಕಾರ್ಯದರ್ಶಿ ಮಂಜುನಾಥ್ ಕೆರೆಕೊಪ್ಪ, ಖಜಾಂಚಿ ನಾಗರಾಜ್ ಸುನಗಾರ್, ಉಪ ಖಜಾಂಚಿ ಪವನ್ ಎಚ್ ಎಸ್, ಮಹಿಳಾ ಆಯೋಗದ ಅಧ್ಯಕ್ಷೆ ಯಲ್ಲಮ್ಮ ಡಿ ಚಲವಾದಿ ಇವರು ಎಲ್ಲ ಪತ್ರಿಕಾ ಮಿತ್ರರನ್ನ ಈ ಕೂಟಕ್ಕೆ ಆಹ್ವಾನಿಸಿದ್ದಾರೆ. Bureau report, A one Kannada news, Haveri.
ಪ್ರೌಢಶಾಲೆಗಳೊಳಗೆ ಕರಾಟೆ ಸ್ಟಾರ್ಟಾಗಿ ಎರಡು ಸಾವಿರದ ಹದಿಮೂರರಿಂದ ಸ್ಟಾರ್ಟ್ ಆಗಿದೆ. ಆವಾಗ ಫಸ್ಟ್ ನಮ್ಮ ಅಧ್ಯಕ್ಷತೆ ಒಳಗೆ ಹದಿನಾಲ್ಕು ಜನ ಕರಾಟೆ ಮಾಸ್ಟರ್ಸ್ ನಾವು ಕರಾಟೆಯನ್ನು ಕಲಿಸ್ತಾ ಇದ್ವಿ. ಮೊದಲು ಟ್ರೆಡಿಷ್ನಲ್ ಕರಾಟೆ ಏನಪ್ಪ ಅಂದ್ರೆ ಸೆಲ್ಫ್ ಡಿಫೆನ್ಸ್ ಅಷ್ಟೇ ಕಲಿಸ್ತಾ ಇದ್ವಿ. ಈಗ ಸ್ಪೋರ್ಟ್ಸ್ ಕರಾಟೆ ಆಗಿದೆ, ಅಂದರೆ ಅದು ಸ್ಕೂಲ್ ಗೇಮ್ಸ್ ಕೂಡ ಆಗಿದೆ ಕರಾಟೆ. ಸೊ ಹಾಗಾಗಿ ನಾವು ಸ್ಕೂಲ್ಸ್ ಕರಾಟೆ ಇದು ಸ್ಪೋರ್ಟ್ಸ್ ಕರಾಟೆಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬರೋದು ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆಯಿಂದ. ಸೊ ಆ ಒಂದು ಸಂಸ್ಥೆಯಿಂದ ನಾವು ಇಲ್ಲಿ ಹಾವೇರಿ ಜಿಲ್ಲಾ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ನಿಗೆ ನಾವು ಒಂದು ಇದು ಅಫಿಲಿಯೇಷನ್ ತೊಗೊಂಡು ಹೊಸ ಹೊಸ ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದೀವಿ. ಸೊ ಮೊನ್ನೆ ಆದಂತಹ ಲಾಸ್ಟ್ ಟೈಮ್ ನಾವೇನು ಈ ಸ್ಕೂಲ್ ಗೇಮ್ಸಿಂದು ಕಾಂಪಿಟೇಷನ್ದು ನಾವು ಸ್ಟ್ರೈಕ್ ಮಾಡಿದ್ವಿ. ಸೊ ಅವಾಗ ಎಸ್ ಪಿ ಅವರಾಗಲಿ, ಡಿ ಸಿ ಅವರಾಗಲಿ ಎಲ್ಲರೂ ಸಪೋರ್ಟ್ ಮಾಡಿದರು. ಮತ್ತು ಅವ್ರೇನಂದರೆ ನೆಕ್ಸ್ಟ್ ಟೈಮ್ ಎಲ್ಲ ಮಕ್ಕಳಿಗೂ ಏನು ಸ್ಪೋರ್ಟ್ಸಿಗೆ ಎಕ್ವಿಪ್ಮೆಂಟ್ಸ್ ಏನು ಬೇಕು, ಅವ್ರಿಗೆ ಮ್ಯಾಟ್ ಆಗಲಿ, ಹ್ಯಾಂಡ್ ಗ್ಲೌಸು ಎಲ್ಲವನ್ನು ನಾವು ಪ್ರೊವೈಡ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವೇನಂತಂದರೆ ಈ ಅಸೋಸಿಯೇಷನ್ನು ನಾವು ಹಾವೇರಿ ಜಿಲ್ಲಾದೊಳಗಡೆ ಎಷ್ಟು ಸ್ಕೂಲ್ಸು ಪ್ರೈವೇಟ್ ಆಗಲಿ ಗೌರ್ಮೆಂಟ್ ಆಗಲಿ ಎಲ್ಲ ಸ್ಕೂಲ್ಗಳಿಗೂ ಈ ಸ್ಪೋರ್ಟ್ಸ್ ಕರಾಟೆ ಅನ್ನೋದು ಬೆಳೀಲಿ ಅನ್ನೋಗೋಸ್ಕರ ಈ ಸಂಸ್ಥೆ ನಿರ್ಮಾಣ ಮಾಡಿದೆ. ಮತ್ತು ಎಲ್ಲ ಕರಾಟೆ ಮಾಸ್ಟ್ರನ್ನು ನಾವು ಆಹ್ವಾನ ಮಾಡ್ತಾಯಿದ್ದೀವಿ. ಅವರಿಗೆ ಉಚಿತವಾಗಿ ರೆಫ್ರಿ ಟ್ರೈನಿಂಗು ಮತ್ತು ಟ್ರೆಡಿಷ್ನಲ್ ಕರಾಟೆಗೂ ಮತ್ತು ಸ್ಪೋರ್ಟ್ಸ್ ಕರಾಟೆಗೂ ಏನು ವ್ಯತ್ಯಾಸ ಎಲ್ಲವನ್ನು ಟ್ರೈನಿಂಗ್ ಮಾಡಿ ಈಗ ಅವರಿಗೆ ಇನ್ಸ್ಟ್ರಕ್ಟರ್ I D ಕಾರ್ಡ್ಗಳನ್ನು ನಾವೆಲ್ಲ ವಿತರಣೆ ಮಾಡಿದ್ದೀವಿ. ಮತ್ತು ಏನಂದರೆ, ಮುಂಬರುವ ದಿನಗಳಲ್ಲಿ ಇನ್ನೂ ಈ ಕರಾಟೆ ಆರ್ಗನೈಜೇಷನ್ ಇಂಡಿಯಾದೊಳಗಡೆ, ಕರಾಟೆ ಇಂಡಿಯಾ ಆರ್ಗನೈಜೇಷನ್ ಒಳಗಡೆ ನಾವು ಕೋಚ್ ಎಕ್ಸಾಮನ್ನು ಕರಿತಾ ಇದ್ದೀವಿ. ಸೊ ಅಷ್ಟರೊಳಗಡೆ ನಾವು ಎಲ್ಲ ಕರಾಟೆ ಶಿಕ್ಷಕರಿಗೂ ನಾನು ಬೇಡ್ಕೊಳ್ಳೋದೇನೆಂದರೆ, ಯಾರ್ಯಾರಿಗೆ ಈ ಇನ್ನೂ ನಾವೆಲ್ಲ ವಿಷಯನ ಮುಟ್ಟಿಸ್ತಾ ಇದ್ದೀವಿ ಈ ಮೂಲಕ, ಮಾಧ್ಯಮದ ಮೂಲಕ, ಯಾರ್ಯಾರು ಕರಾಟೆ ಶಿಕ್ಷಕರಿದ್ದೀರಿ, ಬರೀ ಟ್ರೆಡಿಷ್ನಲ್ ಅಲ್ಲ, ಸ್ಪೋರ್ಟ್ಸ್ ಕರಾಟೆ ಅಫಿಲಿಯೇಷನ್ನು ತೆಗೆದುಕೊಳ್ಳಿ, ಮಕ್ಕಳ ಫ್ಯೂಚರ್ ಭಾಳ ಚೆನ್ನಾಗಿರ್ತೈತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಇವಾಗ ಟ್ರೆಡಿಷ್ನಲ್ ಕರಾಟೆ, ಸ್ಪೋರ್ಟ್ಸ್ ಕರಾಟೆ ಬೇರೆ ಬೇರೆ ಆಗಿದ್ದರಿಂದ ನಾವು ಸ್ಪೋರ್ಟ್ಸ್ ಕರಾಟೆಗೆ ರಿಲೇಟೆಡ್ ಕತಾಸ್ಗಾಗಲಿ ಕುಮಿತೇಸ್ಗಾಗಲಿ ಸಪ್ರೇಟ್ ಸಪ್ರೇಟ್ ವಾರ್ಮಪ್ ಮಾಡಿಸ್ತೀವಿ, ಎಕ್ಸಸೈಸ್ ಮಾಡಿಸ್ತೀವಿ. ಟ್ರೆಡಿಷ್ನಲ್ ಕರಾಟೆ ಬಂದು ಹಿಟ್ಟಿಂಗ್, ಹಾರ್ಡ್ ಹಿಟ್ಟಿಂಗ್ ಇರುತ್ತೆ. ಬಟ್ ಸ್ಪೋರ್ಟ್ಸ್ ಕರಾಟೆ ಬರೀ ಟಚ್ ಇರುತ್ತೆ, ಯಾವುದೇ ಇಂಜುರಿ ಆಗಲ್ಲ ಮಕ್ಕಳಿಗೆ. ಸೊ ಸೆಲ್ಫ್ ಸೆಲ್ಫ್ ಡಿಫೆನ್ಸ್ ಟೆಕ್ನಿಕ್ಸ್ನ ಅವ್ರು ಕಲ್ಕೊತಾರೆ. ಹಾಗಾಗಿ ಸೊ ಸ್ಕೂಲ್ ಮಕ್ಕಳಲ್ಲಿ ಅದೊಂದು ಸ್ಪೋರ್ಟ್ಸ್ ಆಗಿ ಇವಾಗ ಹೊರಗಡೆ ಬಂದಿದೆ. ಅದನ್ನು ಅವರು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲೆಲ್ಲ ಮಾಡಿದರೆ school games C B S C ಸ್ಕೂಲ್ಸಿಂದ ಅವರಿಗೆ ಸ್ಕಾಲರ್ಶಿಪ್ ಇರುತ್ತೆ. ಸೊ ನೆಕ್ಸ್ಟ್ ಜಾಬಿಗೆ, ಒಳ್ಳೆ ಕಾಲೇಜಿಗೆ ಸೀಟ್ ಸಿಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಮಕ್ಕಳನ್ನು ನಾವು ಡೆವಲಪ್ ಮಾಡೋ ಕಡೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳು ನಾವು ಟ್ರೈನಿಂಗ್ ಕೂಡ ಮಾಡ್ತಾ ಇದ್ದೀವಿ ಎಲ್ಲ ಇನ್ಸ್ಟ್ರಕ್ಟರ್ಸ್ಗೆ. ಮಂತ್ಲಿ ಟೂ ಟೈಮ್ಸ್ ಹಿಂಗೆ ಟ್ರೈನಿಂಗ್ ತೊಗೊಂಡು ನೆಕ್ಸ್ಟ್ ನಾವು ಟೀಚಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಕರಾಟೆ ಪಟುಗಳಿಗೆ ಏನು ತರಬೇತಿ ಅಂತ ಹೇಳ್ತಾರೆ ಮೇಡಮ್, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಲಾಸ್ಟ್ ಅವ್ರ ಕೋಚಿಂಗ್ ಮುಗಿದ ತಕ್ಷಣ ಸರ್ಟಿಫಿಕೇಟ್ ಏನಾರ ಇಶ್ಯೂ ಮಾಡ್ತೀರಾ? ಅದರಿಂದ ಏನು ಅವ್ರಿಗೆ ಬೆನಿಫಿಟ್ ಇದೆ?
ಅವರಿಗೆ ಬಂದು ಇವಾಗ ನಾವು ಬೆಲ್ಟ್ ಎಕ್ಸಾಮ್ಸ್ ಅಂತ ಮಾಡ್ತೀವಿ ಸರ್. ಲೆವೆಲ್ಸ್ ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂತ ಸ್ಕೂಲಲ್ಲಿ ಹೆಂಗಿರುತ್ತೆ ಹಾಗೆ ಬೆಲ್ಟ್ ಎಕ್ಸಾಮ್ಸ್ ಮಾಡ್ತೀವಿ. Belt, colour belts, yellow belt, orange belt ಥರ. ಅದಾದ ನೆಕ್ಸ್ಟ್ ಅದ ಅದ್ರ ಮುಖಾಂತರನೇ ಅವರು ಇದಕ್ಕೆ ನ್ಯಾಷನಲ್ ಲೆವೆಲ್ಸು, ಸ್ಕೂಲ್ ಗೇಮ್ಸ್ಗೆಲ್ಲ ಪಾರ್ಟಿಸಿಪೇಟ್ ಮಾಡ್ಬೋದು. ನಮ್ಮದು ಅಫಿಲಿಯೇಷನ್ ಮುಖಾಂತರ, ನಮ್ಮ ಡಿಸ್ಟಿಕ್ ಅಫಿಲಿಯೇಷನ್ ಮುಖಾಂತರ ಅವರು ಪಾರ್ಟಿಸಿಪೇಟ್ ಮಾಡ್ಬೋದು. ಅದರಿಂದ ಅವರಿಗೆ ಸರ್ಟಿಫಿಕೇಟ್ಸ್ ಬರುತ್ತೆ ನ್ಯಾಷನಲಿಂದಲೇ.
ಕರಾಟೆ ಸ್ಪೋರ್ಟ್ಸ್ ಸಂಸ್ಥೆಯಿಂದ ನಾವು ಮೆಂಬರ್ಶಿಪ್ಪನ್ನು ತೊಗೊಂಡಿದ್ದೀವಿ ಮೆಂಬರ್ಶಿಪ್ಪನ್ನು ತೊಗೊಂಡಿದ್ದೀವಿ. ಆಮೇಲೆ ಇಲ್ಲಿ ಏನಾಗ್ತದೆ ಅಂದರೆ, ಫಸ್ಟ್ ನಮ್ಮ ಟ್ರೆಡಿಷ್ನಲ್ ಇತ್ತು ಅಂದರೆ ನಾವು ಯಾವ ರೀತಿ ಮಕ್ಕಳಿಗೆ ಸ್ಕಿಲ್ಲನ್ನು ಕಲಿಸ್ಬೇಕು ಅನ್ನೋದು ನಮಗೆ ರಫ್ ಯೂಸ್ ಮಾಡ್ತಿದ್ವಿ. ಇವಾಗ ಸ್ಪೋರ್ಟ್ಸ್ ಸ್ಕೂಲ್ ಗೇಮ್ ಆಗೋದ್ರಿಂದ ಇದನ್ನು ಇಂಜುರಿ ಆಗ್ಲಿಲ್ದಂಗೆ, ಮಕ್ಕಳಿಗೆ ಯಾವುದೇ ತೊಂದರೆ ಆಗ್ಲಿಲ್ದಂಗೆ ಕೆಲವೊಂದು ಸ್ಕೌ ಸ್ಕಿಲ್ಸು ಚೇಂಜ್ ಮಾಡಿದ್ದಾರೆ. ಅವನ್ನ ನಮ್ಗೆ ತರಬೇತಿಯನ್ನು ತಿಂಗಳಿಗೆ ಎರಡು ಸಲ ನಮ್ಗೆ ತರಬೇತಿಯನ್ನು ನೀಡ್ತಾ ಇದ್ದಾರೆ ನಮ್ಮ ನಾರಾಯಣ್ ಸರ ಅವರು. ಅಂದರೆ ಸಿಹಾನ್ ನಾರಾಯಣ್ ಸರ್ ಅಧ್ಯಕ್ಷತೆಯಲ್ಲಿ ಈ ಒಂದು ಸ ನಮ್ಮ ಮೆಂಬರ್ಸ್ ಎಷ್ಟು ಜನ ಇದಾರೆ ಅಷ್ಟು ಜನ ಮೆಂಬರ್ಸನ್ನು ಕರೆದು ಮತ್ತು ಹೊಸಬ್ರು ಬಂದರೆ ಅವ್ರಿಗೆ ಆಹ್ವಾನ ಮಾಡಿಕೊಂಡು ನಮ್ಗೆ ಒಳ್ಳೆಯ ಸ್ಕಿ ಏನೇನು ಸ್ಕಿಲ್ ಬೇಕು, ಯಾವ ರೀತಿ ನಾವು ಇಂಜುರಿ ಆಗ್ಲಿಲ್ದಂಗೆ ನಡಿಬೇಕಂದ್ರೆ ಯುಕ್ತಿಯಿಂದ ಮಾಡಬೇಕು, ಶಕ್ತಿಯಿಂದ ನಾವು ಮಾಡಬಾರ್ದು. ಪವರನ್ನು ಹಾಕಿದರೆ ಮಕ್ಕಳಿಗೆ ಇಂಜುರಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾಯಿದ್ದಾರೆ. ಹಿಂದೆಲ್ಲ ನಮ್ಗೆ ಸ್ಪೋರ್ಟ್ಸನ್ನು ಕರಾಟೆದು ಕಾಂಪಿಟೇಷನ್ ನಡೆಯುವಾಗ ಮ್ಯಾಟ್ ಇರಲಿಲ್ಲ. ಮಕ್ಕಳಿಗೆ ಇಂಜುರಿ ಆಗದೆ ಪ್ರಥಮ ಚಿಕಿತ್ಸೆಯನ್ನು ನಾವು ಕೊಡಬೇಕು, ಆ ಥರದ್ದು ಯಾವುದೇ ವ್ಯವಸ್ಥೆ ಇರಲಿಲ್ಲ. ಆ ರೀತಿ ಮಾಡಿದರು. ಆ ಥರ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಈ ಸಲದಿಂದ ನಾವು ಎಲ್ಲ ಒಂದು ಸಂಸ್ಥೆ ಒಂದು ಮಾ ಇದರಿಂದ ಹೊಸ ಪದಾಧಿಕಾರಿಗಳನ್ನು ನೇಮಕ ಕಡಿಮೆ ಇರೋದ್ರಿಂದ ನೇಮಕನ ಈಗ ಜಾಸ್ತಿಯಾಗಿ ನಾವೆಲ್ಲ ಸೇರಿಕೊಂಡು ಪದಾಧಿಕಾರಿಗಳ ನೇಮಕ ಮಾಡಿಕೊಂಡು ಈಗ ಅದನ್ನು ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಕರಾಟೆಯಲ್ಲಿ ಮಕ್ಕಳಿಗೆಲ್ಲ ಒಳ್ಳೆಯದಾಗಬೇಕು. ಆಮೇಲೆ ಮಾನಸಿಕವಾಗಿ ದೈಹಿಕವಾಗಿ ಇದು ಬೆಳವಣಿಗೆ ಆಗ್ತೈತಿ ಅಂತ ಮಕ್ಕಳಿಗೆ ಒಳ್ಳೆಯ ನಾವು ಸ್ಕಿಲ್ಲನ್ನು ಹೇಳಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಕರಾಟೆ ಸಂಸ್ಥೆಯಿಂದ ನಮಗೆ ತರಬೇತಿಯನ್ನು ಕೊಟ್ಟು ನಮ್ಮನ್ನು ಒಂಥರ ಈ ಕರಾಟೆ ಮಕ್ಕಳಿಗೆ ಯಾವ ರೀತಿ ನಾವು ತರಬೇತಿ ನೀಡಬೇಕು ಅನ್ನೋದನ್ನು ನಮಗೆಲ್ಲ ತಿಳಿಸಿ ನಮ್ಗೆ ಇಲ್ಲಿ ಮೆಂಬರ್ಶಿಪ್ಪನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೀವಿ.
ಈಗ ಕರಾಟೆ ಸ್ಪೋರ್ಟ್ಸ್ ಮಕ್ಕಳ ಬಗ್ಗೆ ಹೇಳೋದಾದರೆ, ಈಗ ಯೆಲ್ಲೋ ಬೆಲ್ಟ್ ಆಗಲಿ, ಅದರಿಂದ ಬ್ಲ್ಯಾಕ್ ಬೆಲ್ಟ್ ಆಗಲಿ, ಅದು ನಾರ್ಮಲ್ ಪ್ರೊಸೀಜರ್ ಸರ್. ಅದು ಮಕ್ಕಳು ಕಲಿಯೋಂಥ ಮಕ್ಕಳಿಗೆ ಅದು ಒಂದು ಸ್ಟೆಪ್ ವೈಸ್. ಈಗ ಫಸ್ಟ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆಕೆಂಡ್ ಸ್ಟ್ಯಾಂಡರ್ಡು, ಸೆಕೆಂಡಿಂದ ತರ್ಡ್ ಸ್ಟ್ಯಾಂಡರ್ಡ್, ಈ ರೀತಿಯಾಗಿ ತೇರ್ಗಡೆ ಮಕ್ಕಳು ಆಗೋದು ಯಾವ ಥರ ಇರುತ್ತೆ ಹಾಗೆ ಇದು ಕೂಡ ಕರಾಟೆಯಲ್ಲಿ. ಬಟ್ ಇಲ್ಲಿ ಮಕ್ಕಳಿಗೆ ಏನು ಒಂದು ಬೆನಿಫಿಟ್ ಅಂತಂದರೆ, ಈ ಕರಾಟೆ ಟೂರ್ನಮೆಂಟ್ ಆಡೋದ್ರಿಂದ ಅವ್ರಿಗೆ ಮಾನಸಿಕ ಮತ್ತು ದೈ ದೈಹಿಕವಾಗಿ ಅವರು ಸದೃಢರಾಗ್ತಾರೆ ಒಂದು. ಇನ್ನೊಂದು ಪಾಯಿಂಟು, ಅವರಿಗೆ ಬೆನಿಫಿಟ್ಸ್ ಏನು ಬೆನಿಫಿಟ್ಸ್ ಅನ್ನೋದರಿಂದ, ಈಗ ಮಕ್ಕಳು ಕಲಿತಾ ಇದರಲ್ಲಿ ಸಂಪೂರ್ಣವಾಗಿ ಅವರು ಅವರನ್ನು ಈ ಕಲೆಯಲ್ಲಿ ತೊಡಗಿಸ್ಕೊಂಡು ಅವರು ನೆಕ್ಸ್ಟ್ ಕಾಲೇಜು ಲೆವೆಲ್ಲಿನಲ್ಲಿ ಅವರು ಯೂನಿವರ್ಸಿಟಿ ಬ್ಲೂವನ್ನು ಮಾಡಿಕೊಂಡು ನೆಕ್ಸ್ಟ್ ಅವರು ಬೇರೆ ಯಾವುದೇ ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರಲಿ, ಆಮೇಲೆ ಆರ್ಮಿ ಆಗಿರಲಿ, ಈ ಥರ ಡಿಪಾರ್ಟ್ಮೆಂಟಿಗೆ ಹೋಗೋದಕ್ಕೆ ಅವ್ರಿಗೆ ಭಾಳ ಒಂದು ಸುಲಭವಾದ ದಾರಿ ಆಗ್ತೈತಿ.